ದಾದಾವಲಿ ಕೆಎಚ್ ರವರು ನೇರ ನಿಷ್ಠುರವಾದಿಗಳು. ಅವರು ಕೆಲಸದಲ್ಲಿ ಮಗ್ನರಾದರೆ ಪ್ರಕರಣಗಳನ್ನು ಭೇದಿಸುವುದರಲ್ಲಿ ಅನುಮಾನವೇ ಇರುತ್ತಿರಲಿಲ್ಲವೆಂದು ಸಿಂಧನೂರು ಉಪವಿಭಾಗದ ಉಪಾಧೀಕ್ಷಕ ಬಿಎಸ್ ತಳವಾರ್ ದಾದಾವಲಿಯವರ ಕಾರ್ಯವೈಖರಿಯನ್ನು ಬಣ್ಣಿಸಿದರು. ಶನಿವಾರ ಸಂಜೆ ಪಟ್ಟಣದ ರಾ ಠಾಣಾ ಆವರಣದಲ್ಲಿ ಬಳಗಾನೂರು ಆರಕ್ಷಕ ಠಾಣೆಯ ವತಿಯಿಂದ ಹಮ್ಮಿಕೊಂಡಿದ್ದ ಸಿಪಿಐ ಆಗಿ ಮುಂಬಡ್ತಿ ಹೊಂದಿ ವರ್ಗವಾಗಿರುವ ಸಿಪಿಐ ದಾದಾವಲಿ ಕೆಎಚ್ ರವರ ಬೀಳ್ಕೊಡುಗೆ ಮತ್ತು ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ದಾದಾವಲಿ ನನ್ನ ಅಧೀನದಲ್ಲಿ ಸುಮಾರು ಏಳೆಂಟು ತಿಂಗಳು ಕೆಲಸ ಮಾಡಿದ್ದಾರೆ. ಹೀಗಾಗಿ ಅವರ ವ್ಯಕ್ತಿತ್ವ ನಾನು ಮನಗಂಡಿದ್ದೇನೆ. ಅವರ ಪ್ರಾಮಾಣಿಕ ಕೆಲಸಕ್ಕೆ ಈ ಮೊದಲೇ ಮುಂಬಡ್ತಿಯಾಗಬೇಕಿತ್ತು. ಆದರೆ ಅದು ತಡವಾಗಿಯಾದರೂ ಈಗ ಆಗಿದೆ. ಮುಂದೆ ಅವರು ಡಿಎಸ್ಪಿ, ಅಡಿಷನಲ್ ಎಸ್ಪಿಯವರೆಗೂ ಮುಂಬಡ್ತಿ ಹೊಂದಿ ಉತ್ತಮ ಸೇವೆ ನೀಡಲಿ ಎಂದು ಹರಸಿದರು. ನಂತರ ಸಿಂಧನೂರು ಗ್ರಾಮೀಣ ಸಿಪಿಐ ಸುನೀಲ್ ಎಂ ಮೂಲಿಮನಿ, ಆರಕ್ಷಕ ಮಂಜುನಾಥ್ ಮಾತನಾಡಿದರು. ಬಳಗಾನೂರು ಹಾಗೂ ಠಾಣಾ ವ್ಯಾಪ್ತಿಯ ಸಾರ್ವಜನಿಕರು ಆಗಮಿಸಿ ಗೌರವ ಸನ್ಮಾನ ಮಾಡಿ ನೆನಪಿನ ಕಾಣಿಕೆಗಳನ್ನು ನೀಡಿ ಅಭಿನಂದಿಸಿದರು. ನಂತರ ಪಟ್ಟಣದ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿರುವ ಹುಸೇನ್ ಬಾಷಾ ಬೂದಗುಂಪ ಮಾತನಾಡಿ, ದಾದಾವಲಿಯವರ ಕಾರ್ಯವೈಖರಿ ನಿಜಕ್ಕೂ ಮೆಚ್ಚುವಂತಹದ್ದು. ಅವರ ಮುಂದೆ ಬಂದ ಪ್ರಕರಣಗಳನ್ನು ಜಾತ್ಯತೀತವಾಗಿ ಪರಿಹರಿಸುವ ಅವರ ಸೇವೆಯ ಶಿಸ್ತು ಇತರರಿಗೂ ಮಾದರಿಯಾಗುವಂತಹದ್ದು. ಆರಕ್ಷಕ ಠಾಣೆ ಗಂಗಾ ನದಿ ಇದ್ದಂತೆ. ನಂಬಿ ಬಂದ ನೊಂದ ಮನಗಳಿಗೆ ನಿಷ್ಪಕ್ಷಪಾತವಾಗಿ ಇಲ್ಲಿ ನ್ಯಾಯ ದೊರಕಿಸಿಕೊಡುವ ಪ್ರಯತ್ನ ನಡೆಯುತ್ತದೆ. ಇಂತಹ ಇಲಾಖೆಯಲ್ಲಿ ಸ್ಫಟಿಕದ ಸಲಾಕೆಯಂತೆ ಸರಿ ಮಾಡುವ ಕೆಲಸ ದಾದಾವಲಿಯವರು ಮಾಡಿದ್ದಾರೆ ಎಂದು ಅವರ ನಿಷ್ಪಕ್ಷಪಾತ ಕೆಲಸವನ್ನು ವಿವರಿಸಿದರು. ಸನ್ಮಾನ ಸ್ವೀಕರಿಸಿದ ಸಿಪಿಐ ದಾದಾವಲಿ ಕೆಎಚ್ ರವರು ಮಾತನಾಡಿ, ನಮ್ಮ ಇಲಾಖೆಯಲ್ಲಿ ಪದೋನ್ನತಿ ಪಡೆಯುವುದು ಬಹಳ ಕಷ್ಟ ಸಾಧ್ಯವಾದ ಕೆಲಸ. ನನ್ನ ಹಿಂದೆ ಸೇವೆಗೆ ಸೇರಿದ ಆರಕ್ಷಕರಿಗೆ, ಉಪನಿರೀಕ್ಷಕರಿಗೆ ಮುಂಬಡ್ತಿಗಳಾಗಿವೆ. ಆದರೆ ನನಗಾಗದಿರುವುದು ಸಹೋದ್ಯೋಗಿ ಮಿತ್ರರಲ್ಲಿ ಚರ್ಚೆಗೆ ಗ್ರಾಸವಾಗಿತ್ತು. ಈ ಬಡ್ತಿಯನ್ನು ನಾವು ಇಲಾಖೆಯೊಂದಿಗೆ ಸೆಣಸಿ ಪಡೆದಂತಾಗಿದೆ ಎಂದು ನೇರವಾಗಿ ಹೇಳುವ ಮೂಲಕ ಆರಕ್ಷಕ ಇಲಾಖೆಯಲ್ಲಿ ಬಡ್ತಿಗಳು ಎಷ್ಟು ಕಷ್ಟವೆಂಬ ಕಟು ಸತ್ಯವನ್ನು ಅನಾವರಣಗೊಳಿಸಿದರು. ಪತ್ರಕರ್ತ ಉಪನ್ಯಾಸಕ ಸುರೇಶ್ ಬಳಗಾನೂರು ಮಾತನಾಡಿ, ದಾದಾವಲಿಯವರು ಸೇವೆಗೆ ತಮ್ಮನ್ನೇ ತಾವು ಅರ್ಪಿಸಿಕೊಂಡಿದ್ದಾರೆ. ಪ್ರಕರಣಗಳನ್ನು ಭೇದಿಸಿ ನೊಂದವರಿಗೆ ನ್ಯಾಯ ಕೊಡಿಸುವ ಅವರ ಪ್ರಾಮಾಣಿಕ ಪ್ರಯತ್ನ ನಿಜಕ್ಕೂ ಅನನ್ಯವಾದದ್ದು. ಜನರ ರಕ್ಷಣೆಗಾಗಿ ತಮ್ಮ ಸುಖ ಸಂತೋಷವನ್ನು ತ್ಯಾಗ ಮಾಡುವ ಅವರ ಅಮೂಲ್ಯ ಸೇವೆಗೆ ನಾವು ಬೆಲೆ ಕಟ್ಟಲಾಗದು ಎಂದು ಮಾರ್ಮಿಕವಾಗಿ ನುಡಿದರು. ಸಿಂಧನೂರು ಠಾಣೆ ಸಿಪಿಐ ಶಶಿಕಾಂತ್, ಸಿಂಧನೂರು ಠಾಣಾ ಪಿಎಸ್ಐ, ಮಾನವಿ ಠಾಣಾ ಪಿಎಸ್ಐ, ಬಳಗಾನೂರು ಠಾಣಾ ಪಿಎಸ್ಐ, ಸಿಬ್ಬಂದಿ ವರ್ಗ ಸೇರಿದಂತೆ ಅಪಾರ ಸಂಖ್ಯೆಯ ರಾಜಕೀಯ ಧುರೀಣರು, ಪಟ್ಟಣ ಪಂಚಾಯಿತಿಯ ಹಾಲಿ ಮಾಜಿ ಸದಸ್ಯರು, ನಾಗರಿಕರು ನೆರೆದಿದ್ದರು.
ಚೂರು ವೆಸ್ಟ್ ಠಾಣೆಗೆ ಬಂದು ಅಲ್ಲಿ ಒಂದು ವರ್ಷ ಎಂಟು ತಿಂಗಳ ಕಾಲ ಕೆಲಸ ಮಾಡಿದೆ. ಆ ಠಾಣೆಯಲ್ಲಿ ಸ್ವಲ್ಪ ನನಗೆ ಈ ಇಲಾಖೆಯಲ್ಲಿ ಕೆಲವು.
ಪೊಲೀಸರನ್ನ ಎಲ್ಲ ಸೇರಿ ಹಿಂದೆ ನಾವೆಲ್ಲ ಪಾರಿವಾಳದ ಕತೆ ಹೇಳ್ತೀವಿ, ಯಾವಾಗ ಬ- ಬೇಡ ಬಲಿ ಆಗ್ತಾನೆ, ಎಲ್ಲ ಸೇರಿ ಬೇ ಇದನ್ನ ಎತ್ಕೊಂಡು ಹೋದ್ರು, ಏನೋ ಆ ಬಲಿನ ಎತ್ಕೊಂಡು ಹೋಯ್ತು ಅಂತ ಹೇಳಿದ್ರಲ್ಲ, ಆ ಥರ ಒಗ್ಗಟ್ಟೆ ಬಲ ಅನ್ನೋ ಥರ ತಮ್ಮ ಎಲ್ಲ ಇಲಾಖೆ ಇದೆ, ನಮ್ಮ ಠಾಣೆ ಎಲ್ಲ ಸಿಬ್ಬಂದಿಗಳನ್ನ ಒಗ್ಗೂಡಿಸಿ ಒಳ್ಳೆ ರೀತಿಯಿಂದ ಕರ್ತವ್ಯ ಮಾಡಿ ಯಾವುದೋ ಒಂದು ತೊಂದರೆಗಳು, ದೊಡ್ಡ ತೊಂದರೆಗಳಾಗಲಾರ್ದಂತೆ ನೋಡ್ಕೊಂಡು ಹೋದ್ರು. ಮುಖ್ಯವಾಗಿ ಏನು ಹೇಳೋದಂದ್ರೆ, ಈಗಾಗಲೇ ತಾವೆಲ್ಲ ಹೇಳ್ದಂಗೆ ನೀರಾವರಿ, ನಾವು ಬಂದ ತಕ್ಷಣ ನಮ್ಗೆ ಸಮಸ್ಯೆ ಬಂದಿದ್ದು ನೀರಾವರಿ. ಸಾಧಾರಣ ಎರಡು ದಿನ ಮೂರು ದಿನ ನಿದ್ದೆ ಇಲ್ಲದೆ ನಾವೇ ಕೆಲಸ, even being D S P ನಾನು ಕೂಡ ಮೂರು ದಿನ ನಾಲ್ಕು ದಿನ ಕಂಟಿನ್ಯೂ ನಾಲ್ಕು ನಾಲ್ಕು ಬೆಳಿಗ್ಗೆ ನಾಲ್ಕು ಗಂಟೆವರೆಗೂ ಕೆಲಸ ಮಾಡಿದ್ದೇವೆ. ಆ ಥರ ಇತ್ತು. ಆ ಸಂದರ್ಭದಲ್ಲಿ ಈ ಒಂದು ಸುಂದರ ಸಂಜೆಯ ಈ ಒಂದು ಸರಳ, ಈಗಾಗಲೇ ದಾದಾವಲಿಯವರ ಬಗ್ಗೆ ತಾವೆಲ್ಲ ಸಾಕಷ್ಟು ಆ, ತಮ್ಮ ಅನಿಸಿಕೆಗಳನ್ನ ಹೇಳಿದಿರಿ. ಒಂಬತ್ತು ತಿಂಗಳ ಕಾಲ ತಮ್ಮ ಈ ಠಾಣಾ ಸರಹದ್ದಿನಲ್ಲಿ ಅವರು ಕರ್ತವ್ಯ ನಿರ್ವಹಿಸಿ ಒಳ್ಳೆಯ ಹೆಸರನ್ನು ಪಡೆದಿದ್ದಕ್ಕೆ ಪಡೆದಿರೋದಕ್ಕೆ ನೀವೆಲ್ಲ ಇಲ್ಲಿ ಬಂದು ಸನ್ಮಾನ ಮಾಡಿರೋದೇ ಸಾಕ್ಷಿ. ಅದು ಕೂಡ ಬಹಳ ಅರ್ಜೆಂಟ್ ಅಲ್ಲಿ ಆಗಿದೆ. ಅವರೆಲ್ಲ ಕೋರ್ಟಲ್ಲಿ ಬಂದಿದ್ರು, ಕೋರ್ಟ್ಗೆ ಬಂದಿದ್ರು. ಇವತ್ತು ಸಾಯಂಕಾಲ ಇವರೆಲ್ಲ ರೆಡಿ ಮಾಡ್ಕೊಂಡು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ನಮ್ಮ ಲೆಕ್ಚರರ್ ಅವರು ಹೇಳಿದ್ರು, ಅಕಸ್ಮಾತ್ ಇದು ಮೊದಲೇ ಒಂದು ಎರಡು ದಿನ ಮೂರು ದಿನ ಮುಂಚೆ ಗೊತ್ತಾಗಿದ್ರೆ ಇದೆಲ್ಲ ಏನು ಠಾಣೆ ಆವರಣ ಎಲ್ಲ ತುಂಬ್ತಾ ಇತ್ತು, ನಿಲ್ಲಕ್ಕೆ ಜಾಗ ಸಿಗ್ತಿಲ್ಲ. ಅದು ನಿಜನೂ ಕೂಡ. ಆ ಮನುಷ್ಯನ ವ್ಯಕ್ತಿತ್ವ ಆ ಥರ ಇದೆ. ನಾನು ಕೂಡ ಜಸ್ಟ್ ಅವ್ರು ಒಂದು ತಿಂಗಳು ಮುಂಚೆ ಬಂದರೆ ನಾನು ಒಂದು ತಿಂಗಳು ಹಿಂದೆ ಬಂದಿದ್ದೇನೆ. ಅವ್ರ ಜೊತೆ ಸಾಕಷ್ಟು.